ಭಾವಚಿತ್ರದ ಮೆರವಣಿಗೆ ಇರ್ತದೆ. ವಸ್ತು ಪ್ರದರ್ಶನದವರೆಗೂ ಹೋಗಿ ಬಂದು ಆಮೇಲೆ ನಿಲ್ಲಿಸ್ತಾರೆ. ಆಮೇಲೆ ಹತ್ತುವರೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ. ಮೇಘಾಲಯದ ರಾಜ್ಯಪಾಲರು, ನಮ್ಮ ಕರ್ನಾಟಕದ ರಾಜ್ಯಪಾಲರು ಬರ್ತಾ ಇದ್ದಾರೆ. ಸುತ್ತೂರು ಜಗದ್ಗುರುಗಳವರು ಬರ್ತಾರೆ. ಮತ್ತು ಶ್ರವಣಬೆಳಗೊಳದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಹೊಸದಾಗಿ ಒಂದು ವರ್ಷ ಆಗಿದೆ, ಅವರು ಬರ್ತಾ ಇದ್ದಾರೆ. ಅದರ ಜೊತೆಗೆ ಗೌರವ ಚನ್ನಬಸಪ್ಪನವರು, ನಿಮ್ಗೆ ಗೊತ್ತಾ ಯಾರವರು? ನೋಡ್ದಾ? ಎಂಬತ್ತ ಎಂಬತ್ತೇಳನೆಯ ಮಂಡ್ಯದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಂತಹವರು, ಹಿರಿಯರು, ವಯೋವೃದ್ಧರು, ಜನಪದ ತಜ್ಞರು, ಕನ್ನಡದ ಕಟ್ಟಾಳು. ಅವರಿಗೆ ಸಿದ್ಧಗಂಗಾಶ್ರೀ ಪ್ರಶಸ್ತಿ ಇರ್ತದೆ. ಅದೊಂದು ಕಾರ್ಯಕ್ರಮ. ಮತ್ತು ಮಂತ್ರಿವರ್ಯರು ಅವರಿವರು ಬೇರೆಯವರು ಬರ್ತಾರೆ. ಅದೇನೇ ಬರಲಿ ಆಗಲಿ ಅದಂತೆ. ಈಗ ನಿಮ್ಮದು ಭಾಳ ಮುಖ್ಯ, ನಿಮ್ಮ ಜವಾಬ್ದಾರಿ, ನಿಮ್ಮ ಸೇವೆ ಮುಖ್ಯ. ನಿಮ್ಮದು ನಿಮಗೆ ಎಲ್ಲೆಲ್ಲಿ ನೇಮಿಸಿರ್ತಾರೋ ಅಲ್ಲಲ್ಲೇ ಇರಬೇಕು. ನಿಮಗೆ ಬ್ಯಾಚ್ ಮಾಡಿರ್ತಾರೆ, ತಂಡ ಮಾಡಿರ್ತಾರೆ, ಇಷ್ಟು ಗಂಟೆ ಬನ್ನಿ ಅಂತ ಹೇಳಿರ್ತಾರೆ. ನಿಮಗೆ ನಿಮಗೇನು ಯಾವಾಗಲೂ ಇರೋದಿಲ್ಲ, ಇಷ್ಟು ಗಂಟೆ ನೀವು ಬರ್ರಪ್ಪ, ಇಷ್ಟು ಗಂಟೆ ನೀವು ಬನ್ನಿ ಅಂತ ಹೇಳಿರ್ತಾರಲ್ವಾ? ಹೇಳೋರು ಇಲ್ವಾ? ನೀವು ಆ ರೀತಿ ನಿಮ್ಮ ವೇಳೆಗೆ ವೇಳೆಗೆ ಅಲ್ಲಲ್ಲೇ ಇರಬೇಕು. ಬಿದ್ದಂತೆ ಓಡಾಡ್ಕೊ ಬನ್ನಿ, ನೋಡ್ಕೊಂಡು ಬನ್ನಿ, ಇವರೇ ಇರಲಿ. ಆದರೆ ನಿಮ್ಗೆ ಯಾವ ವೇಳೆಗೆ ಹೇಳಿರ್ತಾರೋ ಆ ವೇಳೆಗೆ ಸರಿಯಾಗಿ ನೀವೆಲ್ಲ ಅಲ್ಲಲ್ಲಿ ಹಾಜರಾಗಿರಬೇಕು. ಅದು ನಿಮ್ಮ ಸೇವೆ ಅತ್ಯಂತ ಮುಖ್ಯವಾಗಿರುವಂತಹದ್ದು. ನೀವು ಹೇಗೆ ಮಾಡಬೇಕಪ್ಪ ಅಂದರೆ, ಬಾಗಿದ ಬಾಗಿದ ತಲೆ ಮುಗಿದ ಕೈ ಅಂತ ಹೇಳ್ತಾರೆ. ಬಾಗಿದ ತಲೆ ಹಾಗೆ ನೀವು ಸೇವೆ ಮಾಡಬೇಕು. ಅತ್ಯಂತ ಮೃದುವಚನ, ಬಾಗಿದ ತಲೆ ಮುಗಿದ ಕೈ ಅಂತೇಳಿ. ಆ ರೀತಿಯಲ್ಲಿ ಬಂದವರಿಗೆ ನೀವು ಸೇವಾ ಭಾವನೆಯಿಂದ ಅವರಿಗೆ ಆನಂದವಾಗಿ ಸಂತೋಷವಾಗಿ ಪ್ರಸಾದ ವಿತರಣೆ ಮಾಡಿ ಅವರಿಗೆ ಒಳ್ಳೆಯ ಸೇವೆಯನ್ನು ಮಾಡುವಂಥ ಒಂದು ಅವಕಾಶ ನಿಮ್ಮೆಲ್ಲರಿಗೂ ಕೂಡ ಲಭ್ಯ ಆಗಿರುವಂಥದ್ದು ನಿಮ್ಮ ಜೀವನದ ಒಂದು ಪುಣ್ಯ ಭಾಗ್ಯ ಅಂತೇಳಿ ಭಾವಿಸ್ಬೇಕು. ನೀವು ಅಲ್ಲಿ ಪೂಜೆ ಅದೆಲ್ಲ ಚೆನ್ನಾಗಿ ನಡೆಸಿದ್ರೆ ಅದು ಬುದ್ಧಿಯವ್ರಿಗೆ ಮಾಡೋ ಪೂಜೆ ನೀವು ಅಂತ. ನೀವು ಅಲ್ಲೋ ಕೈ ಮುಗಿದೆ, ಅಲ್ಲಿ ಪ್ರಾರ್ಥನೆ ಮಾಡಿದೆ, ಮಂಗಳಾರತಿ ಮಾಡಿದೆ ಅಲ್ಲ, ಅದಕ್ಕಿಂತ ಕೂಡ ಇದೇ ದೊಡ್ಡದು. ಅವರಿಗೆ ಪ್ರಿಯವಾದಂಥ ಕೆಲಸ ನೀವು ಮಾಡಿದ್ರೆ ಅದು ಅವರಿಗೆ ಸಂತೃಪ್ತಿ ಆಗ್ತದೆ, ಸಂತೋಷ ಆಗ್ತದೆ. ಅದನ್ನು ನೀವೆಲ್ಲ ಅಷ್ಟೇ ಶ್ರದ್ಧೆಯಿಂದ ಮಾಡಬೇಕು. ಅದನ್ನು ಯಾವತ್ತೂ ಕೂಡ ಮರೀಬಾರ್ದು. ನೀವು ಅಲ್ಲಿ ಇಲ್ಲಿ ಹೋಗೋದಾಗಲಿ ಬೇರೆ ಕಾರ್ಯಕ್ರಮ ಇದೆ ಇಲ್ಲ, ಇದೇ ನಮ್ಮ ಕಾರ್ಯಕ್ರಮ ಮುಖ್ಯವಾಗಿ. ನಿಮ್ಮ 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 ಜವಾಬ್ದಾರಿ ಚೆನ್ನಾಗಿ ನಿರ್ವಹಿಸಬೇಕು. ನಮ್ಮ ವಾರ್ಡನ್ಸ್ಗಳು ಜೊತೆಗಿರ್ತಾರೆ, ನಮ್ಮ ಶಿಕ್ಷಕರು ನಿಮ್ಮ ಜೊತೆಗಿರ್ತಾರೆ, ನಿಮಗೆ ಮಾರ್ಗದರ್ಶನ ಮಾಡ್ತಾರೆ, ಹೇಗೆ ನಡ್ಕೋಬೇಕು, ಹೇಗೆ ನೀಡಬೇಕು. ನೀವು ಮಕ್ಕಳಿಗೆ ನೀಡಿದಾಗ ನೀಡಬಾರ್ದು, ಅವರ ಅವಶ್ಯಕತೆ ಇದ್ದಷ್ಟು ಮಾತ್ರ ನೀಡಬೇಕು. ಮಕ್ಕಳನ್ನ ಹೇಗಿರ್ತಾರೋ ಅವ್ರನ್ನ ನೋಡಿ ನೀಡಬೇಕು. ಸುಮ್ಮನೆ ವ್ಯರ್ಥ ಆಗಬಾರ್ದು, ಯಾವ ಪದಾರ್ಥನೇ ವ್ಯರ್ಥ ಮಾಡಬೇಡಿ ನೀವು. ನಾನು ಹೇಳಿದೆ, ಒಂದು ಕಸಬರಕೆಯ ಒಂದು ಕಡ್ಡಿ, ಅದಕ್ಕೂ ಬೆಲೆ ಇದೆ. ಕಸಬರಕೆ ಒಂದು ಕಡ್ಡಿಗೆ ಬೆಲೆ ಇದೆ ಅಂದಮೇಲೆ ಬೇರೆಯಕ್ಕೆ ಎಷ್ಟು ಬೆಲೆ ಇರೋದಿಲ್ಲ. ಹಾಂ, ಅದರಿಂದ ಒಂದು ವಸ್ತುನೂ ವ್ಯರ್ಥ ಮಾಡಬೇಡಿ. ತಟ್ಟೆಗಳಾಗಲಿ ಮತ್ತೊಂದಾಗಲಿ ಊಟದ ಪದಾರ್ಥ ಆಗಲಿ ವ್ಯರ್ಥ ಆಗದಂಗೆ ಅದು ಸಾಕಷ್ಟು ಯಾರೇ ಊಟ ಮಾಡಿ ಸಂತೋಷವಾಗಿ ಊಟ ಇಡಬೇಕು ನೀವೆಲ್ಲ. ಆ ರೀತಿಯಲ್ಲಿ ನಿಮ್ಮ ಸೇವೆಯನ್ನು ಸಲ್ಲಿಸಬೇಕು. ಜೊತೆಗೆ ಅಲ್ಲಿ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಗೆ ನಮ್ಮ ವಿದ್ಯಾರ್ಥಿಗಳಿರ್ತಾರೆ. ನೈನ್ತ್ ಸ್ಟ್ಯಾಂಡರ್ಡ್, ಹೈಯರ್ ನೈನ್ತು ಮತ್ತು ಹೈಸ್ಕೂಲ್ ಟೆಂತ್ ಇಬ್ಬರೂ ಇರಬೇಕಾಗುತ್ತೆ. ಗೊತ್ತಾಯ್ತಾ? ಕೇಳಿಸ್ತಾ ನಿಮಗೆ? ಅಲ್ಲಿ ಒಂದೆರಡು ಜಾಗ ಕೊಟ್ಟಿರ್ತಾರೆ, ಆ ಜಾಗದಲ್ಲಿ ನೀವು ಕುಳಿತಿರ್ಬೇಕು. ಹತ್ತು ಗಂಟೆ ಮೇಲೆ ಕೂತ್ಕೋಬೇಕು. ಹತ್ತು ಹತ್ತುವರೆಗೆ ಅಲ್ಲಿವರೆಗೂ ಕೂತ್ಕೋಬಾರ್ದು. ಅಲ್ಲಿ ಹತ್ತುವರೆಗೆ ಹೋಗಿ ನೀವೆಲ್ಲ ಮುಗಿಸ್ಕೊಂಡು ಒಂದು ಎರಡು ಮುಗಿಸ್ಕೊಂಡೆಲ್ಲ ನೀರು ಕುಡಿದು ಸ್ವಲ್ಪ ಎಲ್ಲ ಬನ್ನಿ. ಅಲ್ಲಿ ಜಾಸ್ತಿ ನೀರು ಕುಡ್ಕೊಂಡು ಬರಬೇಡಿ, ಆಮೇಲೆ ಸ್ವಲ್ಪನೇ ಕುಡ್ಕೊಂಬನ್ನಿ ಜಾಸ್ತಿ. ಅಲ್ಲಿ ಕುಳಿತುಕೊಳ್ಳಿ. ಮತ್ತು ಬ್ರಹ್ಮಾನಂದ ಕಡೆ.